ಕಾಲ್ ಮಾಡಿ.
ಹಾ ಅದೇ ಮೇಡಮ್, ಇವರು ಫಸ್ಟ್ ಒಂದು ಮ್ಯಾರೇಜ್ ಆಗಿದ್ರು, ಅರೇಂಜ್ ಮ್ಯಾರೇಜ್ ಆಗಿದ್ರು ಒಂದು ಹುಡುಗಿ.
ಓಕೆ.
ಅದಾದ್ಮೇಲೆ ಆರು ತಿಂಗಳಾದ್ಮೇಲೆ ಲವ್ ಲವ್ ಮಾಡ್ತಿರೋ ಹುಡುಗನ್ ಜೊತೆಲಿ ಬಂದಿದ್ದಾಳೆ.
ಓಕೆ.
ಆ ಹುಡುಗನ್ ಜೊತೆ ನಾಲ್ಕು ವರ್ಷ ಸಂಸಾರ ಮಾಡಿ ಒಂದ್ ಗಂಡು ಪಾಪು ಇದೆ.
ಓಕೆ.
ಅದಾದ್ಮೇಲೆ ಬಂದ್ಬಿಟ್ಟು ಪಿ ಜಿ ಎಲ್ಲ ಇದ್ಬಿಟ್ಟು ಮತ್ತೆ ಇವ- ನಾ- ನಾನು ಹಿಂಗೆ ಶೋರೂಮ್ ಅಲ್ಲಿ ಹೋಗ್ತಾ ಬರ್ತಾ ಇದ್ದಾಗ ನನ್ ಲವ್ ಮಾಡಿದ್ದ, ಅದು ನನಗೆ ಗೊತ್ತಿಲ್ಲ.
ನೀವೇನು ವರ್ಕ್ ಮಾಡೋದು ಸರ್?
ಮೇಡಮ್, ನಂದು ಕ್ಯಾಬ್ ಇದೆ, ಆ, ನಾನು ಬೇರೆ ಏನೋ ಬಿಸ್ನೆಸ್ ಇದೆ.
ಓಕೆ, ಎಲ್ಲಿರೋದು ನೀವು?
ನಂದು ಹೆಬ್ಬಗೋಡಿ, ಎಲೆಕ್ಟ್ರಾನಿಕ್ ಸಿಟಿ.
ಓಕೆ ಓಕೆ ಹಾಂ.
ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ಇದೆಲ್ಲ ಆದ್ಮೇಲೆ ಓಕೆ ನಾನು ಮದುವೆ ಆಗ್ತೀನಿ ಅಂದ್ಬಿಟ್ಟು ನಮ್ ಜೊತೆಲಿ ಒಂದ್ ವರ್ಷ ಇದ್ರು.
ಹ್ಞೂ ಸರ್, ಈಗ ನೀವು ಎಲ್ಲಿದ್ದೀರಾ? ಬೆಂಗಳೂರು ಇದ್ದೀರಾ ಅಥವಾ ಇಲ್ಲಿ?
ಆ, ಬೆಂಗಳೂರು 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 ಹೆಬ್ಬಗೋಡಿನೇ ಇರೋದು.
ಓಕೆ.
ಒಂದ್ ವರ್ಷ ಚೆನ್ನಾಗೇ ಇದಾರೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಮ್ಮ ಮನೆಗೆಲ್ಲ ಒಪ್ಸ್ಬಿಟ್ಟು ಮದುವೆ ಆಗೋಣ ಮ್ಯಾರೇಜ್ ಆಗೋಣ ಅಂತ ಎಲ್ಲ ಒಪ್ಸಿದೀವಿ.
ಹ್ಞೂ
ಎಲ್ಲ ಆದ್ಮೇಲೆ ಇವಾಗ ರೀಸೆಂಟ್ ಆಗಿ ಹೋದ್ ಮಂಡೇ ನಮ್ಮ ಮನೇಲೆಲ್ಲ ಆಫೀಸಿಗೆಲ್ಲ ಹೋದ್ಮೇಲೆ ಹನ್ನೊಂದು ಮೂವತ್ತೆರಡಕ್ಕೆ ಆಟೋ ಕರ್ಸ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾ, ಆಮೇಲೆ ಆ ಹುಡ್ಗಿ ಯಾವ ತರ ಅಂದ್ರೆ ಶೋರೂಮ್ ಅಲ್ಲಿ ನನ್ನ ಮಾವ ಅಂತ ಹೇಳ್ಕೊಂಡಿರೋದು, ಏನು ನಂದಿ ಟೊಯೋಟಾದಲ್ಲಿ.
ಹ್ಞೂ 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 ಓಕೆ.
ಹಾ, ನಮ್ಮ ಮಾವ ಇವರು ಅಂತ.
ಹ್ಞೂ
ಅವರೆಲ್ಲ ಏನ್ ಅನ್ಕೊಂಡಿದ್ದಾರೆ, ಯಾರೇ ಫೋನಲ್ಲಿ ಮಾತಾಡಿದ್ರೆ ಇವ್ರ ಮಾವನ್ ಜೊತೆ ಮಾತಾಡ್ತಿದ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಹುಡುಗಿ ಯಾರು ಕಸ್ಟಮರ್ ಯಾರೇ ಬಂದ್ರೆ ಚೆನ್ನಾಗಿದ್ರು ಆ ಹುಡುಗಿ ಅವ್ರ ಫೋನ್ ನಂಬರ್ ತಗೊಂಡ್ಬಿಟ್ಟು ಚಾಟಿಂಗ್ ಮಾಡೋದು.
ಹ್ಞೂ
ಹಾ, ನಾನೇ ಅಲ್ಲಿ ಮೂರನೇವನು, ಈಗ ಹೋಗಿರೋನು ನಾಲ್ಕನೇವನು, ಇನ್ನೊಬ್ಬಗೆ ಚಾಟಿಂಗ್, ಐದನೇವನಿಗೆ ಚಾಟಿಂಗ್ ಮಾಡೋದು. ಅದು ನಮ್ ಜನ ಆ ಥರ ಆಗ್ಬಾರ್ದು, ಇದಕ್ಕೇನೋ ನ್ಯಾಯ ಕೊಡ್ಸ್ಬೇಕು ಅಂತ ನಂದು ಉದ್ದೇಶ ಮೇಡಮ್.
ಹುಡುಗಿದು ಯಾವ ಊರು ಸರ್?
ಮೇಡಮ್, ಹುಡುಗಿ Kadur.
ಓಕೆ, ನಿಮ್ಮದು ಸ್ವಂತ ಊರು?
ಹಾ, ನಮ್ದು ಕಡೂರೇ ಸ್ವಂತ ಊರು.
ಓಕೆ, ನೀವು ಸ್ವಂತ ಊರು ಕಡೂರವರೇನಾ?
ಹಾ, ಕಡೂರೇ, ಅದೇ ಅಕ್ಕಪಕ್ಕ ಊರು, ಅದು ಗೊತ್ತಿಲ್ಲ ನಮ್ಗೆ ಊರು ದೂರನೇ ಸ್ವಲ್ಪ.
ಹ್ಞೂ. ಓಕೆ ಓಕೆ, ನಿಮಗೆ ಪರಿಚಯ ಆಗಿದ್ದು ಇದು ಇನ್ಸ್ಟಾಗ್ರಾಮಿಂದ?
ಇಲ್ಲಿ ಬೆಂಗಳೂರು ಬೆಂಗಳೂರು ಬೆಂಗಳೂರಲ್ಲಿ ಬೆಂಗಳೂರು ಇನ್ಸ್ಟಾಗ್ರಾಮ್ ಇಂದ ಪರಿಚಯ ಆಗಿದ್ದು.
Okay okay.
ಅದ್ ಮೆಸೇಜ್ ಇನ್ನೂ ಇದೆ, ಫಸ್ಟ್ ಇಂದಾನು ಮೆಸೇಜ್ ಇದೆ ಅಲ್ವಾ.
ಹ್ಞೂ. ಹೌದು.
ಒಂದು ಶೋರೂಮ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹುಡುಗಿ ಬಗ್ಗೆ ವಿಚಾರಿಸಿ, ಈಗ ನನ್ ಬಗ್ಗೆ ವಿಚಾರಿಸಿ.
ಅವ್ರು ಯಾವ ಶೋರೂಮಲ್ಲಿ ವರ್ಕ್ ಮಾಡ್ತಿದ್ರು ಸರ್?
ಮೇಡಮ್, ನಂದಿ ಟೊಯೋಟಾ ಬೊಮ್ಮನಹಳ್ಳಿ.
ನೀವು ಅಲ್ಲೇ ವರ್ಕ್ ಮಾಡ್ತಿದ್ದಿದ್ದಾ?
ಇಲ್ಲ ಇಲ್ಲ, ನಾನ್ ಬೇರೆ ಕಡೆ, ಬೇರೆ ಇನ್ಸ್ಟಾಗ್ರಾಮ್ ಫ್ರೆಂಡ್ ಆಗ್ಬಿಟ್ಟು ಅಲ್ಲಿ ನಾನ್ ಕೆಲ್ಸಕ್ಕೆ ಸೇರ್ಸಿದ್ದೆ ಹುಡುಗಿನ.
ಓಕೆ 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 ಓಕೆ, ನೀವೇ ಸೇರಿಸಿದ್ದು.
ಅಲ್ಲಿ ಹಾ ಹೌದು, ಅಲ್ಲಿ ನಮ್ಮ ಮಾವ ಮಗಳ ಅಂತ, ನಮ್ಮ ಅಕ್ಕ ಮಗಳ ಅಂತಾನೆ ಹೇಳಿದ್ದ ಹುಡುಗಿ.
ಹ್ಞೂ
ಇಲ್ಲ, ಅವ್ರ ಅಕ್ಕ ಮಗಳು ನಾನು, ಅವ್ರನ್ನೇ ಮದುವೆ ಆಗೋದು ಅಂತಾನು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಾಲ್ಕೈದು ವರ್ಷ ನಮ್ದಿಬ್ರು ಲವ್ ಅಂತಾನು ಹೇಳಿದ್ದಾರೆ.
ಈಗ ಅವ್ರ ಪೇರೆಂಟ್ಸು ಪೇರೆಂಟ್ಸಿಗೆಲ್ಲ ಗೊತ್ತಿದೆಯಾ ಸರ್ ಅದು?
ಮೇಡಮ್, ಪೇರೆಂಟ್ಸಿಗೆಲ್ಲ ಹೇಳಿದ್ವಿ. ಅವರೆಲ್ಲ ಏನಂದಿದ್ರೆ ಅರೇಂಜ್ ಮ್ಯಾರೇಜ್ ಆಗಿ ಇನ್ನೊಬ್ರು ಲವ್ ಲವ್ ಮ್ಯಾರೇಜ್ ಆಗಿ ಹೋದ್ರಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಬರ್ಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ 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 ಓಕೆ.
ಹಾ, ಸತ್ರನು ನಾವು ಬರಲ್ಲ ಏನು ಇಲ್ಲ. ಯಾಕಂದ್ರೆ ಅರೇಂಜ್ ಮ್ಯಾರೇಜ್ ಆಗಿ ಅವ್ರು ಅರೇಂಜ್ ಮ್ಯಾರೇಜ್ ಮಾಡಿರೋದ್ಮೇಲೆ ಅದಕ್ಕೂ ಮೀರಿ ಲವ್ ಮ್ಯಾರೇಜ್ ಜೊತೆ ಒಬ್ಬರ ಜೊತೆ ಬಂದ್ಬಿಟ್ಟಿದ್ಲು.
ಹ್ಞೂ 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 ಓಕೆ.
ಅದಕ್ಕೆ ಅವ್ರು ಅವ್ಳು ಅವಳು ನಮಗ್ ಬೇಡ, ಸಹವಾಸ ಬೇಡ ಹುಡುಗಿದು.
ಅವನು ಈಗ ಸೆಕೆಂಡ್ ಮದ್ವೆ ಆಗಿ ಅದೇ ಹೋಗಿದ್ರು ಅಂದ್ರಲ್ಲ, ಅವ್ರೇನ್ ಮಾಡ್ತಾರೆ?
ಹೌದು ಮೇಡಮ್, ಕಂಪ್ನಿ ಕೆಲಸ ಮಾಡ್ತಾರೆ. ಅವನು ಆ ಸವಾಸ ಬೇಡ ಅಂತ ಅಂದೆ. ಅವಳ ಸವಾಸನೆ ಬೇಡ, ಅವಳು ಹಂಗೇನೆ, ಅವಳು ಒಂದಲ್ಲ ಎರಡಲ್ಲ.
ನ- ನಿಮಗ್ ನಿಮಗ್ ಗೊತ್ತಾ ಅವ್ರ ಪರಿಚಯ ಇದೆಯಾ ಫಸ್ಟ್ ಹಸ್ಬೆಂಡ್ ಸೆಕೆಂಡ್ ಅವ್ರದ್ದು?
ಇಲ್ಲ, ಪರಿಚಯ ಇಲ್ಲ, ಈ ಹುಡುಗಿ ಹೇಳಿರೋದು.
ಹ್ಮ್ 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 ನೀವು ಅವ್ರ ಜೊತೆ ಏನ್ ಕಾಂಟ್ಯಾಕ್ಟ್ ಮಾಡಿಲ್ಲ, ನಿಮಗ್ ಗೊತ್ತಿಲ್ಲ.
ಹಾ, ಇಲ್ಲ ಇಲ್ಲ, ಯಾವಾಗ ಒಂದ್ ಟೈಮ್ ಮಾತಾಡಿದ್ರು.
ಹಾ ಹಾ.
ಏ ಅವಳ ಸವಾಸ ಬೇಡಪ್ಪ, ನಾವು ಹೇಳಿದ್ದು ನಮ್ ಜೊತೆ ಇಲ್ತದೆ, ಇಲ್ಲ ಇದೆಲ್ಲ ಇಲ್ಲ, ಪಾಪು ಇದೆ ಹೋಗು, ಕಣ್ ಪಾಪು ಇದೆ, ಹೋಗ್ ಜೀವನ ಮಾಡು.
ಹ್ಮ್ ಹ್ಮ್ ಹ್ಮ್. ಈಗ ಪಾಪ್ ಈಗ ಪಾಪು ಯಾರ್ದು ಫಸ್ಟ್ ಗಂಡಂದ ಅಥವಾ?
ಇಲ್ಲ ಅವನ ಅದೇ ಎರಡನೇ ಒಂದು ಎರಡನೇ ಪಾಪುಂದು, ಎರಡನೇ ಹುಡುಗಂದು.
ಓಕೆ ಓಕೆ ಓಕೆ.
ಹೌದು, ಎರಡನೇ ಗಂಡು. ಈಗಲೇ ನಾಲ್ಕನೇ ಐದನೇ ಜೊತೆಲಿ ಹೋಗಿದ್ದಾನೆ, ಹೋಗಿದ್ದಾರೆ
ಈಗ ಮದ್ವೆ ಆದ್ರಲ್ಲ, ಮದ್ವೆ ಆಗಿ ಅವ್ರು ಎಷ್ಟು ವರ್ಷ ಇದ್ರು ಅವ್ರ ಜೊತೆಲಿ?
ಮೇಡಮ್. ಅವ್ರ ಜೊತೆ ನಾಲ್ಕು ವರ್ಷ ಇದ್ದಾರೆ.
ಮದ್ವೆ ಆಗಿ
ಮದುವೆಗೆ ಎರಡನೇ ಎರಡನೇ ಗಂಡನ ಜೊತೆ ನಾಲ್ಕು ವರ್ಷ ಇದ್ದಾರೆ.
ಫಸ್ಟ್ ಅವ್ರ ಜೊತೆ?
ಫಸ್ಟ್ ಆರು ತಿಂಗಳು.
ಓಕೆ. ಹ್ಮ್.
ನಾನ್ ಮೂರನೇವನು
ಓಕೆ. ನಿಮ್ ಜೊತೆ ಎಷ್ಟು ವರ್ಷ ಇದ್ರು ಅವರು?
ಮೇಡಮ್, ಒಂದ್ ವರ್ಷ.
ಓಕೆ. ಈಗ ನಿಮ್ಮನ್ ಬಿಟ್ಟೋಗಿ ಎಷ್ಟು ಟೈಮ್ ಆಯ್ತು?
ಇವಾಗ ರೀಸೆಂಟ್ ಮೇಡಮ್ ನಮ್ಮನೇಲಿ ಜಗಳ ಎಲ್ಲ ಏನೂ ಇಲ್ಲ ಮೇಡಮ್. ರೀಸನ್ ಎಲ್ಲ ಆಫೀಸಿಗೆ ಹೋಗಿದ್ದಾರೆ, ನಾನು ಊರಿಗೆ ಹೋಗಿದ್ದೇನೆ
ಓಕೆ. ನಿಮ್ ಮನೇಲಿ ಎಷ್ಟು ಜನ ಇರೋದು?
ಮೇಡಮ್. ನಾನು ಅದೇ ನಾನು ಇಲ್ಲಿರ್ಲಿಲ್ಲ, ನಾನು ಊರಲ್ಲಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅವರು ಪಿ ಜಿಲಿ ಇದ್ರು, ಯಾರೋ ಹುಡುಗಿ.
ಓಕೆ. ಹ್ಮ್
ಆಮೇಲೆ ಸರಿ ನಮ್ ಸಿಸ್ಟರ್ ಹುಷಾರಿರ್ಲಿಲ್ಲ ಅನ್ಬಿಟ್ಟು ಅವ್ರ ಮನೇಲಿ, ನಮ್ಮ ಅಕ್ಕ ಅವ್ರ ಮನೇಲಿ ಇಟ್ಕೊಂಡಿದ್ರು ಈ ಹುಡುಗಿನ.
ಹ್ಮ್ ಹ್ಮ್
ಸರಿ ಬಾರಮ್ಮ ನೀನು ಹೆಣ್ಮಗ್ಳೇ, ಪಿ ಜಿಲ ಇರ್ಬೇಡ ಅಂತ ಇಟ್ಕೊಂಡಿದ್ರು. ಆದ್ರೆ ನಂದು ವಿಷಯ ಗೊತ್ತಿಲ್ಲ, ನಾವು ಲವ್ ಮಾಡ್ತಿದ್ವಿ ಅಂತ ಅವೆಲ್ಲ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಪಿ ಜಿಲಿ ಹಿಡ್ಕೊಂಡು ನಮ್ಮ ಅಕ್ಕಗೆ ಪಾಪು ಇಲ್ಲ, ಮಕ್ಳಿಲ್ಲ, ಅವ್ರನ್ನೇ ಮಗಳ ತರನೇ ಸಾಕಿದ್ರು.
ಹ್ಮ್. ಅಲ್ಲ, ಅವ್ರ ಮಗು ಎಲ್ಲಿದೆ?
ಯಾರೇ
ಗಂಡ್ ಮಗುನ ಹೆಣ್ ಮಗುನ ಅವರಿಗೆ?
ಮೇಡಮ್, ಗಂಡ್ ಮಗು ಅವ್ರ ಫಾದರ್ ಹತ್ರನೇ ಇದೆ,
ಹಾ, ಇವ್ರ ಜೊತೆ ಇಲ್ಲ.
ಈ ಹುಡುಗಿ ಜೊತೆಲಿಲ್ಲ
ಓಕೆ. ಮಗುನ ಅವ್ರ ಜೊತೆನೆ ಬಿಟ್ಟಿದ್ದಾರೆ. ಎಷ್ಟು ವರ್ಷ ಆ ಮಗುಗೆ?
ಮೇಡಮ್. ಅವಳಿಗೆ ಒಂದ್ ನಾಲ್ಕು ವರ್ಷ ಹುಡುಗಿಗೆ ಮೇಡಮ್.
ಓಕೆ ಓಕೆ. ಹಾ ಹಾ.
ಇವಳ್ದು ಅದೇ ಕೆಲಸ ಇವಳ್ದು.
ಹ್ಮ್ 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 ಹ್ಮ್
ಶೋರೂಮ್ ಅಲ್ಲಿ ಕಸ್ಟಮರ್ದು ಫೋನ್ ನಂಬರ್ ಸಿಗ್ತಾ ಚೆನ್ನಾಗಿರ್ತಾ, ಅವ್ರಿಗೆ ಮೆಸೇಜ್ ಮಾಡೋದು. ಅಂದ್ರೆ ನಮ್ ಜೊತೆ ಚೆನ್ನಾಗಿದೆ ಮೇಡಮ್.
ಹ್ಮ್
ಸಡನ್ಲಿ ಒಂಬ ಎಷ್ಟು ಹನ್ನೊಂದು ನಲ ಮೂವತ್ತೆರಡಕ್ಕೆ ಫೋನ್ ಮಾಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ನಾನು ಎಷ್ಟು ಭಾನುವಾರ ಸಂಡೇ ಅಮೌಂಟ್ ಹಾಕಿದ್ದೀನಿ ಹುಡುಗಿಗೆ, ಏನಕ್ಕೆ ಬೇಕು ಅಂದ್ರು ನಾನು ಅಮೌಂಟ್ ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಏನಿಲ್ಲ, ಮನೆ ಜಗಳ ಎಲ್ಲ ಏನಿಲ್ಲ. ನಮ್ಮ ಅಕ್ಕ ಮಗಳು ಏನಂತ ಕೇಳಿದ್ರೆ, ಅಕ್ಕ ಡ್ಯೂಟಿಗೆ ಹೋಗಲ್ವಾ ನೀವು? ಇಲ್ಲ, ನಾ ಒನ್ ಅವರ್ ಲೇಟಾಗಿ ಹೋಗ್ತೀನಿ, ಹಾಫ್ ಡೇ ಹೋಗ್ತೀನಿ ಅನ್ಬಿಟ್ಟು ಆ ಹುಡುಗಿ ಡ್ಯೂಟಿಗೆ ಬಂದ್ಮೇಲೆ ಆಟೋ ಕರ್ಕೊಂಡು ಹೋಗಿರೋದು.
ಹ್ಮ್. ಓಹೋ.
ನೋಡಿ ಅಲ್ಲಿಗೆ ಈ ವಯಸ್ಸಿಗೆ ಇಪ್ಪತ್ತೇಳು ವಯಸ್ಸಿಗೆ ಐದನೇ ಹುಡುಗ ಅಂದ್ರೆ ಇನ್ನು ಮುಂದಕ್ಕೆ ಇನ್ನು ಎಷ್ಟು ಹುಡುಗರ ಜೊತೆ ಈಗ ಹೋಗ್ಬೋದು, ಏನ್ ಮೆಂಟಾಲಿಟಿ ಇರ್ಬೋದು ಮೇಡಮ್.
ಹ- ಹೌದಾ ಹೌದು.
ನನ್ ಜೊತೆಲಿ ಬಂದಾಗ ನಾನು ಅಡ್ಮಿಟ್ ಆದಾಗ ನಿಜ ಹಾಸ್ಪಿಟಲ್ ಪಿ ಎಸ್ ಕಾಲೇಜಲ್ಲಿ ಅಡ್ಮಿಟ್ ಮಾಡಿದಾಗ
ಹ್ಮ್
ಈ ವಾಶ್ರೂಮ್ಗೆ ಹೋದಾಗ್ನು ನಾನು ಅವಳನ್ನ ವಾಶ್ ಮಾಡ್ಕೊಂಡ್ಬಿಟ್ಟು ಅಷ್ಟು ಕಾಪಾಡಿದ್ದೀನಿ ನಾನು ಒಂದು ಒಂದ್ ವಾರ ಹಾಸ್ಪಿಟಲ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನರ್ಸೇ ಅಂದಿದ್ದಾರೆ, ಇಂಥ ಹುಡುಗ ಸಿಗ್ಬೇಕು ಅನ್ನೋ ಉದ್ದೇಶ ಬಿಡಿ ಅಂತವ್ರಿಗೆ ನಾವ್ ಏನು ಪ್ರಾಬ್ಲಮ್ ಇಲ್ಲ ಅನ್ಕೊಳ್ಳಿ. ಜಗಳ ಈ ಶೋರೂಮ್ ಅಲ್ಲಿ ವಿಚಾರಿಸ್ತೀವಿ ಹೋಗ್ಬಿಟ್ಟು, ಸುಮ್ನೆ ನಾವು ಬಂದಿಲ್ಲ ಅನ್ನೋ ವಿಚಾರಿಸ್ತೀವಿ.
ಹ್ಮ್
ಅವ್ರು ಹೇಳ್ತಾರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದೀನಿ.
ಹ್ಮ್.
ಇನ್ನೊಂದ್ ಹುಡುಗನ ವಯಸ್ಸು, ಇನ್ನೊಂದ್ ಹುಡುಗನ ಜೀವನ ಮನುಷ್ಯ ಹಾಳು ಮಾಡೋಂತ ಅವಶ್ಯಕತೆ ಏನು? ಇನ್ನೊಂದ್ ಸಂಸಾರ ಹಾಳು ಮಾಡೋಂಥದ್ದೇನು?
ಹ್ಮ್.
ಇನ್ನೊಂದ್ ಫ್ಯಾಮಿಲಿ ಜೊತೆಗೆ ಆಟ ಆಡೋದೇನು?
ಬಟ್ ಅಂದ್ರೆ ಏನಾಗಿದೆ ಅಂದ್ರೆ ಅವ್ರಿಗೆ ಅವ್ರದ್ದೇ ಹ್ಯಾಬಿಟ್ ಬಿಡಿ. ಬಟ್ ನೀವು ಒಂದ್ಸಲ ಅವ್ರನ್ನ ನೋಡ್ಕೊಂಡು ಬ್ಯಾಕ್ ಗ್ರೌಂಡ್ ನೋಡ್ಕೊಂಡು ಮಾ ಇರ್ಬೇಕಿತ್ತಲ್ವಾ ಅವ್ರನ್ನ?
ಮೇಡಮ್ ಬ್ಯಾಕ್ ಗ್ರೌಂಡ್ ಓಕೆ, ಅದೇ ಒಂದ್ ಫೀಲಿಂಗ್ ಇರುತ್ತಲ್ಲ ಮೇಡಮ್.
ಹ್ಮ್
ಈಗ ಬಿಡು ಹುಡ್ಗ ಈ ತರ ಇದಾನೆ, ಹೊಡಿತಿದ್ದ ಬಡಿತಿದ್ದ ಏನೋ ಈಗ ಬಂದ್ಬಿಟ್ಟಿದ್ರು, ಅದು ನಮ್ಗೆ ಗೊತ್ತಿರಲ್ಲ ಮೇಡಮ್.
ಹ್ಮ್. ಹ್ಮ್ ಹ್ಮ್.
ಅದು ಮದ್ವೆ ಆಗಿತ್ತೋ ಏನಾಗಿತ್ತೋ ನಮ್ಗೆ ಗೊತ್ತಿರಲ್ಲ. ಈಗ ಲವ್ ಎಲ್ಲ ಆದ್ಮೇಲೆ ಅಲ್ವಾ ಹುಡ್ಗಿ ಹೇಳೋದ್ ನಮ್ಗೆ,
ಹ್ಮ್ ಹೌದು. ಬಟ್ ಈಗ್ಲೂ ಈಗ್ಲೂ ಹಾಗೆ ಆಗಿರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಅವ್ರಿಗೆ ನಾಲ್ಕನೇ ಅವ್ರ ಜೊತೆ.
ಓ ಈ ತರ ಆಗಿತ್ತು ನನಗೆ. ಹಾ ಅದಕ್ಕೆ ಮುಂದೆ ಆಗ್ಬಾರ್ದು, ಇದು ಇಲ್ಲಾಂದ್ರೆ ನಮಗ್ ಕೊನೆ ಆಗ್ಬೇಕು.
ಹ್ಮ್. ಓಕೆ. ಓಕೆ.
ಹುಡ್ಗಿ ಬಂದು ಎಫ್ I R ಆಗಿದೆ.
ಓಕೆ, ಈಗ ಅವರು ಬಂದ್ರೆ ನೀವು ಒಪ್ಕೋತೀರಾ ಅವ್ರನ್ನ?
ಹೌದ್ ಬಿಡಿ, ಈಗ ನಮ್ಮ ಅಮ್ಮಗೋಸ್ಕರ ಒಪ್ಕೊಂಡ್ಲೇಬೇಕು ಮೇಡಮ್. ನಮ್ಮ ಅಮ್ಮ ನಮ್ಮ ಅಮ್ಮ ಮಾತಾಡಿರೋ ಒಂದು ರೆಕಾರ್ಡ್ ಕಳಿಸ್ತೀನಿ ನಿಮ್ಗೆ, ಅದು ಕೇಳಿಸ್ಕೊಳ್ಳಿ ನಿಮ್ಗೆ.
ಹ್ಮ್ ಹ್ಮ್ ಓಕೆ. ಸರಿ.
ನಮ್ಮಮ್ಮ ಫುಲ್ಲು ಈಗ ನನ್ಗಿಂತ ನಮ್ಮ ಅಮ್ಮನ ಹಚ್ಕೊಂಡ್ಬಿಟ್ಟಿದಾರೆ ಆ ಹುಡ್ಗಿನ ಒಂದ್ ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್.
ಊರಲ್ಲಿ ಬಂದ್ಬಿಟ್ಟು ಮದ್ವೆ ಆಗ್ತೀನಿ ಅಂತೆಲ್ಲ ಓಡಾಡಿದಾರೆ ಜಾತ್ರೆಗೆ.
ಹ್ಮ್.
ಈಗ ನಾನು ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಇದ್ದನ್ನ ಆ ಹುಡ್ಗಿ ಅಲ್ಲಿ ಹೋಗ್ಬಿಟ್ಟು ವಾರಗಟ್ಲೆ ಇದ್ ಬಂದಿದೆ ಊರಲ್ಲಿ.
ಹ್ಮ್ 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 ಓಕೆ.
ಈ ತರ ಮಾಡೋದ್ರಿಂದ
ಈಗ ಈಗ ಏನಂದ್ರೆ ನೀವು ಈಗ ಅವರು ನಿಮಗ್ ಬೇಕು ಅಂತನಾ ಅಥವಾ ಬೇರೆಯವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತನಾ?
ಮೇಡಮ್ ಬೇಕು ಅಂತಲ್ಲ, ಇನ್ನೊಬ್ರಿಗೆ ಅನ್ಯಾಯ ಆಗ್ಬಾರ್ದು.
ಓಕೆ, ಸರಿ.
ಈಗ ಇವಳು ಹಿಂಗೆ ಮಾಡ್ಕೊಂಡು ಹೋಗ್ಬಿಡ್ತಾಳೆ ಮೇಡಮ್. ಈಗ ಇವನ್ ಜೊತೆಲಿ ಹೋಗಿದ್ದಾಳೆ, ಈಗ ಇವನ್ ಜೊತೆಲಿ ಆರ್ ತಿಂಗಳು ಇರ್ತಾಳೆ.
ಹ್ಮ್.
ಇನ್ನೊಬ್ಬ ಯಾರೋ ಬಂದ್ ಅಂದ್ಬಿಟ್ಟು ಸ್ಟೇಷನ್ಗೆ ಸರ್ ಇಲ್ಲ ನಾನು ಇವನ್ ಜೊತೆಗೆ ಹೋಗಿದ್ದೀನಿ, ಈಗ ಈಗ ಹಂಗೆ ಆಗಿರೋದು. ಈಗ ಸ್ಟೇಷನ್ ಅಲ್ಲಿ ಏನ್ ಹೇಳ್ತಾವ್ರೆ, ಏ ಇಲ್ಲಪ್ಪ ಅವನ್ ಜೊತೆಲಿ ಹೋಗಿದ್ದಾಳೆ.
ಹ್ಮ್.
ಈಗ ಅವ್ನ ಅವಳು ಬಂದ್ಬಿಟ್ಟು ಏನ್ ಹೇಳ್ತಾಳೆ, ಹುಡುಗಿ ಬಂದ್ಬಿಟ್ಟು ಇಲ್ಲ ಸರ್ ನಾನು ಇವನ್ ಜೊತೆಗೆ ಇಷ್ಟಪಟ್ಟು ಇವನ್ ಜೊತೆಗೆ ಹೋಗ್ತೀನಿ, ಅವನ್ ಜೊತೆಗೆ ಕಳ್ಸ್ಬಿಡ್ತಾಳೆ ಅನ್ಕೊಳ್ಳಿ.
ಹ್ಮ್.
ಇನ್ನ ಆರ್ ತಿಂಗಳು ಬಿಟ್ಟು ಇನ್ನೊಂದ್ ಹುಡ್ಗನ್ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲ ಸರ್ ನಾನು ಇವ್ರ ಜೊತೆ ಹೋಗ್ತೀನಿ ಅನ್ಬಿಟ್ರೆ ಏನಿದೆ ವ್ಯತ್ಯಾಸ ಏನು?
ಹ್ಮ್ okay.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.